Audio Jungle.
ಪತ್ರಿಕಾಗೋಷ್ಠಿ ಏನಪ್ಪಾ ಅಂತ ಹೇಳಿದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಎರಡನೇ ತಾರೀಕು ಡಿಸೆಂಬರ್ ತುಮಕೂರು ನಗರಕ್ಕೆ ವಿವಿಧ ಕಾಮಗಾರಿಗಳ ಉದ್ಘಾಟನೆಗೆ ಬರ್ತಿದ್ದಾರೆ ಅಂತ ಹೇಳಿ ನಮಗೂ ಕೂಡ ಪತ್ರಿಕೆ ಬಂದಿದೆ, ಇನ್ವಿಟೇಷನ್ ಕಾರ್ಡ್. ನಾವು ಮತ್ತೆ ಪ್ರೋಗ್ರಾಮ್ ಲಿಸ್ಟ್ ಬಂದಿದೆ. ಆ ಪ್ರೋಗ್ರಾಮ್ ಲಿಸ್ಟ್ ನೋಡಿದಾಗ ಏನೋ ಇವರು ನಮ್ಮ ಜಿಲ್ಲಾ ಆಡಳಿತ ಸಿ ಇ ಒ ಮತ್ತು ಶುಭಾ ಕಲ್ಯಾಣಿ ಅವರು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸುಮಾರು ಸಾವಿರದ ಇನ್ನೂರ ಐವತ್ತೊಂಬತ್ತು ಅಂದರೆ ಸಾವಿರದ ಇನ್ನೂರ ಐವತ್ತೊಂಬತ್ತು ಕೋಟಿ ವಿವಿಧ ಕಾಮಗಾರಿಗಳ ಉದ್ಘಾಟನೆ ನ ಘೋಷಣೆ ಮಾಡಿದ್ದಾರೆ. ನಾನು ಆ ಕಾಮಗಾರಿಗಳ ವಿವ ವಿವರಣೆಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಒಂದು ಇನ್ನೂರ ಐವತ್ಮೂರು ಕೋಟಿ ರೂಪಾಯಿದೊಂದು ಕರ್ನಾಟಕ ನಗರ ನೀರು ಸರಬರಾಜು ಒಳಚರಂಡಿ ಯೋಜನೆ, ಇದು ಕೇಂದ್ರ ಸರ್ಕಾರದ ಯೋಜನೆ, ಅಮೃತ್ ಯೋಜನೆ ಎರಡು ಟೂ ಜೀರೋ ಜೀರೋ ಯೋಜನೆಯಡಿ ತುಮಕೂರು ಜಿಲ್ಲೆಯ ಏಳು ಸ್ಥಳೀಯ ಸಂಸ್ಥೆಗಳಿಗೆ. ಇದು ಪ್ಯೂರ್ಲಿ ಅಮೃತ್ ಯೋಜನೆ ಅಂತ ಹೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಹಾಗೆ ಅಟಲ್ ಮಿಷನ್ ಅಂತ ಹೇಳಿ ಒಂದು ಯೋಜನೆಯಡಿ, ಅಮೃತ್ ಯೋಜನೆಯಡಿ ಇನ್ನೂರ ಐವತ್ಮೂರು ಕೋಟಿ ರೂಪಾಯಿ ಹಣವನ್ನು ಇವತ್ತು ಕಾಮಗಾರಿ ಶಂಕುಸ್ಥಾಪನೆ ಮಾಡ್ತಿದ್ದಾರೆ ಅಂತೇಳಿ ಪಟ್ಟಿ ಇದೆ. It is not a state government fund, it is a central government fund. ಇನ್ನೊಂದು ಮೈನ್ಸ್ದು ಯಾವುದು ಪಂಚಾಯತ್ ರಾಜ್ ಇಲಾಖೆ ವಿಭಾಗದ ತುಮಕೂರು ಅಂಗನವಾಡಿ ಕಟ್ಟಡ ಮತ್ತು ಎಲ್ಲವನ್ನು ಸೇರಿ ಮೈನ್ಸ್ ಫಂಡಲ್ಲಿ ಎಪ್ಪತ್ತ್ಮೂರು ಎಪ್ಪತ್ತೊಂಬತ್ತು ಕೋಟಿ ಅನುದಾನವನ್ನು ತೋರಿಸಿದ್ದಾರೆ. ಇದು ಕೂಡ ಪ್ಯೂರ್ಲಿ ಮೈನ್ಸಲ್ಲಿ ಕಲೆಕ್ಟ್ ಆಗಿರುವಂಥ ರಾಯಲ್ಟಿ. ಇದೇನೋ ರಾಜ್ಯ ಸರ್ಕಾರ ತನ್ನ ತೆರಿಗೆ ಹಣದಲ್ಲಿ ಕೊಡ್ತಾ ಇಲ್ಲ. ಇದನ್ನ ಮೈನ್ಸಲ್ಲಿ ಏನು ನಾವು ಚಿಕ್ಕನಾಯಕನಹಳ್ಳಿ ಮತ್ತು ಗುಬ್ಬಿಯಲ್ಲಿ ಕಲೆಕ್ಟ್ ಮಾಡಿರುವಂಥ ಅನುದಾನದಲ್ಲಿ ಇವತ್ತು ಆ ಶಂಕುಸ್ಥಾಪನೆ ಮಾಡ್ತಿರೋದನ್ನ ನಾವು ನೋಡ್ತೇವೆ. ಉದ್ಘಾಟನೆ ಇದೆ. ಇನ್ನೊಂದು ಇನ್ನೊಂದು ಮೈನ್ಸಲ್ಲಿ ಯೋಜನೆಯಡಿ ರಸ್ತೆ ಕಾಮಗಾರಿ, ಸೋಲಾರ್ ಪಾರ್ಕ್ ಪ್ರದೇಶದಡಿ ಯೋಜನೆಯಡಿ ರಸ್ತೆ, ಶಾಲಾ ಕಾಲೇಜುಗಳ ನಿರ್ಮಾಣ, ಅಂಗನವಾಡಿ ಕಟ್ಟಡ, ಇದು ಕೂಡ ಮೈನ್ಸ್ ಹಣದಲ್ಲಿ ನೂರ ಎಂಬತ್ಮೂರು ಕೋಟಿಯನ್ನ ಮಧುಗಿರಿ ಡಿವಿಷನ್ ಅಲ್ಲಿ ಕೊಟ್ಟಿದ್ದಾರೆ. ಇದು ಸಿದ್ದರಾಮಯ್ಯನವರೇನೋ ಅವರ ಬೊಕ್ಕಸದಿಂದ ಕೊಟ್ಟಿಲ್ಲ, ಮತ್ತೆ ಅವರ ಬಡ್ಜೆಟ್ ಇಂದ ಕೊಟ್ಟಿಲ್ಲ. ಇನ್ನೊಂದು ಕೂಡ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗ ತುಮಕೂರು ಜಲ್ ಜೀವನ್ ಮಿಷನ್. ಇದು ಜಲ್ ಜೀವನ್ ಮಿಷನ್ ಅಡಿ ತುಮಕೂರು ಜಿಲ್ಲಾ ವ್ಯಾಪ್ತಿಯ ಗುಬ್ಬಿ, ಕೊರಟಗೆರೆ, ಕುಣಿಗಲ್, ಮಧುಗಿರಿ, ಸಿರಾ, ತಿಪಟೂರು, ತುಮಕೂರು, ತುರುವೇಕೆರೆ ತಾಲೂಕುಗಳಲ್ಲಿ ನೂತನ ಕುಡಿಯುವ ನೀರಿನ ಶಂಕುಸ್ಥಾಪನೆ. ಇದು ಹಿಂದೆ ಇದ್ದಂಥ ಸರ್ಕಾರದಲ್ಲಿ ಇದು ಟೆಂಡರ್ ಆಗಿತ್ತು, ಅವರು ಸರಿಯಾಗಿ ಅನುಷ್ಠಾನ ಮಾಡಿಲ್ಲ ಅಂತೇಳಿ ರೀಟೆಂಡರ್ ಮಾಡಿದ್ದಾರೆ. ಮತ್ತು ಇದು ಕೂಡ ಜಲ್ ಜೀವನ್ ಮಿಷನ್ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರ ಯೋಜನೆಯಡಿ ಅನುಷ್ಠಾನ ಆಗ್ತಿರುವಂಥ ಒಂದು ಯೋಜನೆ. ಹಿಂದಿನ ಸರ್ಕಾರವೇ ಇದನ್ನು ಬಡ್ಜೆಟಲ್ಲಿ ವಿಶೇಷವಾಗಿ ಅನುದಾನವನ್ನು ರಿಸರ್ವ್ ಮಾಡಿ ಇಟ್ಟಿದಂಥ ಹಣ ಇದು ಕೂಡ. ಲೋಪಯೋಗಿ ಮತ್ತು ಪಿ ಡಬ್ಲ್ಯೂ ಡಿಯಿಂದ ಕೂಡ ನೂತನ ವಿದ್ಯಾರ್ಥಿ ನಿಲಯದಿಂದ C E P M I Z ಅಂದರೆ ಮೈನ್ಸಿಂದ ಯೋಜನೆಯಡಿ ರಸ್ತೆ ಕಾಮಗಾರಿ, ಇದು ಕೂಡ ನೂರ ಮೂವತ್ತಾರು ಕೋಟಿ ಮೈನ್ಸ್ ಹಣ ಇದು ಕೂಡ. ಇನ್ನೊಂದು ಲೋಪಯೋಗಿ ಇಲಾಖೆಯಲ್ಲಿ ಏನೊಂದು ಐವತ್ತೆರಡು ಕೋಟಿ ಕೊಟ್ಟಿದ್ದಾರೆ, ಇದು ಯಾವುದಂತ ಗೊತ್ತಿಲ್ಲ, ಇದು ಸ್ಟೇಟ್ ಗೌರ್ಮೆಂಟ್ ಇರ್ಬೋದು. ಸಮಾಜ ಕಲ್ಯಾಣ ಇಲಾಖೆಯಡಿ ಸರ್ಕಾರಿ ಮೆಟ್ರಿಕ್ ನಿಲಯದ ಕಾಮಗಾರಿಗಳ ಉದ್ಘಾಟನೆ, ವಿದ್ಯಾರ್ಥಿ ನಿಲಯಗಳ ಉದ್ಘಾಟನೆ, ಹಿಂದಿನ ಸರ್ಕಾರ ಕೊಟ್ಟಿದ್ದ ಅನುದಾನವನ್ನು ಇವತ್ತು ಉದ್ಘಾಟನೆ ಮಾಡ್ತಿರುವಂಥ ಇದು ಕಾರ್ಯಕ್ರಮ. ಇವತ್ತಿನ ಸರ್ಕಾರದ ಇದೆಲ್ಲ ಈ ಕಾರ್ಯಕ್ರಮ.
ಇನ್ನು ಸಣ್ಣ ನೀರಾವರಿ ಇಲಾಖೆಯಲ್ಲಿ ಏನೋ ಒಂದು ತೊಂಬ ಐವತ್ತೇಳು ಕೋಟಿ ಕೊಟ್ಟಿದ್ದಾರೆ, ಇದು ಗೊತ್ತಿಲ್ಲ. ಇದರಲ್ಲಿ ಏನೋ ನಮಗೆ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಅಂತ ಹೇಳಿದ್ದಾರೆ. ಇದು ಹಿಂದಿನ ಸರ್ಕಾರ ಕೊಟ್ಟಿದ್ದಂಥ ಯೋಜನೆ ಕೂಡ, ಇದು ಕೂಡ ಉದ್ಘಾಟನೆ ಕಾಮಗಾರಿಗಳಿರುವಂಥದ್ದು. ಅಗ್ನಿಶಾಮಕ ಇಲಾಖೆಯಲ್ಲಿ ಶಂಕುಸ್ಥಾಪನೆ ಬರೀ ಮೂರು ಕೋಟಿ ರೂಪಾಯಿ. ಇವತ್ತು ಏನಾದ್ರು ಸಿದ್ದರಾಮಯ್ಯನವ್ರು ಬಂದು ಏನಾದ್ರು ಗುದ್ಲಿ ಪೂಜೆ ಮಾಡ್ತಾರೆ ಅಂತೇಳಿ ಇದೊಂದು ಮೂರು ಕೋಟಿ ರೂಪಾಯಿ ಇದೆ. ಇನ್ನೊಂದು ಕೊಳಗೇರಿ ಅಭಿವೃದ್ಧಿ ಮಂಡಳಿ, ಇದು ಕೂಡ ಪ್ರಧಾನಮಂತ್ರಿ P M Y H F A ಯೋಜನೆಯಡಿ ನೂರ ತೊಂಬತ್ತೆರಡು ಜಿ ಪ್ಲಸ್ ಟು ಮನೆಗಳ ನಿರ್ಮಾಣ ಕಾಮಗಾರಿಗೆ ಹನ್ನೆರಡು ಕೋಟಿಯನ್ನು ಕೊಟ್ಟಿದ್ದಾರೆ. ಇದು ಕೂಡ ಮಾರ್ನಳ್ಳಿ, ನಮ್ಮ ತುಮಕೂರು ನಗರದಲ್ಲಿ, ಇದು ಕೂಡ ಕೇಂದ್ರ ಸರ್ಕಾರದ ಅನುದಾನ. ಇನ್ನೊಂದು K K R I D ಎಲ್ಲಿಂದ ಸುಮಾರು ಹನ್ನೊಂದು ಕೋಟಿ ಅನುದಾನವನ್ನು ಶಂಕುಸ್ಥಾಪನೆ ಮತ್ತು ಕಾಮಗಾರಿಗಳ ಉದ್ಘಾಟನೆ ಅಂತ ಹಾಕಿದ್ದಾರೆ. ಇದರಲ್ಲಿ ಉದ್ಘಾಟನೆ ಎಷ್ಟು ಅಂತ ತೋರಿಸಿಲ್ಲ, ಕಾಮಗಾರಿ ಅಂತ ಕೊಟ್ಟಿಲ್ಲ. ಉದ್ಘಾಟನೆ ಅಂದರೆ ಹಿಂದಿನ ಸರ್ಕಾರ, ನಮ್ಮ ಸರ್ಕಾರ ಕೊಟ್ಟಿರುವಂಥ ಹಣ. ಲಾಸ್ಟ್ ಇಯರಲ್ಲಿ ಮಧುಗಿರಿ ತಾಲೂಕು ಐಡಿಹಳ್ಳಿಲಿ, ಕೊರಟಗೆರೆ ತಾಲೂಕಲ್ಲಿ, ಕೋಲಾರದಲ್ಲಿ, ಗುಬ್ಬಿ ತಾಲೂಕು ನಿಟ್ಟೂರಿನಲ್ಲಿ ನೂತನವಾಗಿ ನಿರ್ಮಾಣ ಮಾಡುವ ರೈತ ಸಂಪರ್ಕ ಕೇಂದ್ರಗಳ ಉದ್ಘಾಟನೆ, ಇದು ಕೂಡ ಹಿಂದೆ ಕೊಟ್ಟಿದ್ದಂಥ ಸರ್ಕಾರದಲ್ಲಿ ಕಂಪ್ಲೀಟ್ ಆಗಿರುವಂಥದ್ದನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇನ್ನೊಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಡಿ ತುಮಕೂರು ಜಿಲ್ಲಾ ಸಿರಾ ಟೌನಲ್ಲಿ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ಉದ್ಘಾಟನೆ, ಇದು ಕೂಡ ಹಿಂದೆ ಕೊಟ್ಟಿದ್ದಂಥ ಸರ್ಕಾರದ ಅನುದಾನ. ಪೊಲೀಸ್ ಇಲಾಖೆದ ಏನೋ ಒಂದು ಪಾಯಿಂಟ್ ಎಪ್ಪತ್ತೊಂದು ಲಕ್ಷ ಒಂದಿದೆ. ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆ, ಇದು ಕೂಡ ಮೈನ್ಸಲ್ಲಿ ಎಂಟು ಪಾಯಿಂಟ್ ಅರವತ್ತ್ಮೂರು ಲಕ್ಷ, ಎಂಟು ಕೋಟಿ ಅರವತ್ತ್ಮೂರು ಲಕ್ಷ. ಇದರಲ್ಲಿ ನನಗೆ ಹೊಸದೇನು ಸಿದ್ದರಾಮಯ್ಯನವರು ಬಡ್ಜೆಟಲ್ಲಿ, ಹೋದ ವರ್ಷದ ಬಡ್ಜೆಟಲ್ಲಿ, ಈ ವರ್ಷದ ಬಡ್ಜೆಟಲ್ಲಿ ಕಾಣಿಸಿರೋದು ಒಂದು ಕೂಡ ಅಭಿವೃದ್ಧಿ ಕೆಲಸಗಳಿಲ್ಲ. ಇನ್ನೊಂದು ನನ್ನ ಕ್ಷೇತ್ರದಲ್ಲಿ ಯಾವುದು ಸ್ಟೇಡಿಯಂ, ಕ್ರಿಕೆಟ್ ಸ್ಟೇಡಿಯಮ್ಮು, ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಮನ್ನು ಉದ್ಘಾಟನೆ ಮಾಡೋದನ್ನು ನೋಡಿದ್ದೇನೆ. ಅದು ನೂರ ಐವತ್ತು ಕೋಟಿ ಅಂತ ಹೇಳಿದರೆ ಅದು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕಟ್ತಾರೆ. ಭೂಮಿ ಅವರಿಗೆ ಕೊಟ್ಟಿದ್ದಾರೆ ಕೆ ಡಿ ಬಿ ಅವರು. ಅದರಿಂದ ಭೂಮಿ ಕೊಟ್ಟರೆ ರೈತರ ಮಕ್ಕಳಿಗೂ ಅಲ್ಲಿ ಕ್ರಿಕೆಟ್ ಆಡೋಕ್ಕೆ ಬಿಡಲ್ಲ. ಅಲ್ಲಿ ರೈತರ ಮಕ್ಕಳು ಕ್ರಿಕೆಟ್ ಆಡಲ್ಲ, ರೈತರ ಮಕ್ಕಳು ಕೆ ಎಸ್ ಸಿ ಎಲ್ ಹೋಗಿ ಸ್ಪರ್ಧೆ ಮಾಡೋಲ್ಲ. ಹನ್ನೊಂದು ಜನ ಯಾರೋ ನ್ಯಾಷನಲ್ ಲೆವೆಲಲ್ಲಿ ಟೀಮ್ಗಳು ಇರ್ತವೆ. ಅದರಿಂದ ಕೆ ಎಸ್ ಸಿ ಅವರಿಗೆ ಅನುಕೂಲನೇ ಹೊರತು ಅಲ್ಲಿ ರೈತರ ಮಕ್ಕಳಿಗೆ ಅದರಿಂದ ಏನು ಪ್ರಯೋಜನ ಇಲ್ಲ. ಅದ್ರ ಬದಲು ನಲ್ವತ್ತು ಎಕರೆ ಒಳಗಡೆ ಯಾವ್ದಾದ್ರು ಒಂದು ಇಂಡಸ್ಟ್ರಿ ತಂದರೆ ಒಂದು ರೈತರ ಮಕ್ಕಳು ಜಮೀನು ಕಳ್ಕೊಂಡವ್ರಿಗೆ ಒಂದು ಐನೂರು ಉದ್ಯೋಗನಾದ್ರು ಸಿಗ್ತಾ ಇತ್ತು. ಅದರಿಂದ ಇವತ್ತಿನ ಈ ಒಂದು ಬ್ಯಾ ತುಮಕೂರಿನಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ತುಮಕೂರು ಯೂನಿವರ್ಸಿಟಿ ಇದೆ. ಅದು ಪರಮೇಶ್ವರ್ ಅವರು ಸಹ ಶಿಕ್ಷಣ ಸಚಿವರಾಗಿದ್ದಾಗ ಎರಡು ಸಾವಿರದ ನಾಲ್ಕರಲ್ಲಿ ತಂದರು. ತಂದ ಮೇಲೆ ಅದಕ್ಕೆ ಜಾಗನೂ ಇರಲಿಲ್ಲ, ಅಪ್ಪನೂ ಇರಲಿಲ್ಲ, ಅಮ್ಮನೂ ಇರಲಿಲ್ಲ. ಯೋಜನೆ ತಂದ್ಬಿಟ್ರು ಅದನ್ನು. ಇವತ್ತು ನಾವು ಅದಕ್ಕೆ ಸುಮಾರು ಮುನ್ನೂರೈವತ್ತು ಎಕರೆ ನಮ್ಮ ನಾಗ್ ನಾಗವಲ್ಲಿ ಹತ್ರ ತಿಮ್ಸಂದ್ರ ಸರ್ವೆ ನಂಬರಲ್ಲಿ ಕೊಡಿಸಿದ್ದೇವೆ. ನಮ್ಮ ಸರ್ಕಾರ ಇದ್ದಾಗ ಎರಡು ಸಾವಿರದ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಸುಮಾರು ಒಂದು ನೂರು ಕೋಟಿ ರೂಪಾಯಿಯನ್ನು ಆ ಒಂದು ಯೂನಿವರ್ಸಿಟಿ ಕೊಟ್ಟಿರೋದ್ರಿಂದ ಇವತ್ತು ಆ ಬಿಲ್ಡಿಂಗು ಸಂಪೂರ್ಣ ಆಗಿದೆ. ನಾನು ಶಾಸಕನಾಗಿದ್ದಾಗ ಸ್ಥಳ ಕೊಡಿಸಿರೋದ್ರಿಂದ ಮತ್ತೆ ಎರಡೂ ಕಂಪ್ಲೀಟ್ ಆಗಿದೆ. ಅದನ್ನು ಕೂಡ ಇಲ್ಲಿ ಉದ್ಘಾಟನೆ ಒಳಗಡೆ ಇಲ್ಲ. ಅದಕ್ಕೊಂದು ರಸ್ತೆ ಬೇಕು ಅಂತ ಕೂಡ ವಿನಂತಿ ಮಾಡಿದೆ. ಅದಕ್ಕೆ ಮೇಯ್ನ್ ಒಂದು ಯೂನಿವರ್ಸಿಟಿಗೆ ರಸ್ತೆ ಬೇಕು, ಅದಕ್ಕೂ ಏನಾದರೂ ಹಣ ಕೊಟ್ಟಿದ್ದಾರಾ ಅಂತೇಳಿ ಹುಡುಕ್ತೆ ಇಲ್ಲಿ, ಅದು ಕೂಡ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ಬೆಳ್ಳಾವಿ ಮತ್ತು ಕೋರ, ಪರಮೇಶ್ವರ ಕ್ಷೇತ್ರ ಕೋರ ಬರುತ್ತೆ, ಬೆಳ್ಳಾವಿ ಕ್ಷೇತ್ರ ತುಮಕೂರು ಗ್ರಾಮಾಂತರಕ್ಕೆ ಬರುತ್ತೆ. ಅದರಡಿ ಇನ್ನೊಂದು ಎರಡು ಕೆರೆಗಳು, ಒಂದು ಬುಕ್ಕಾಪಟ್ಟಣ ಸಿರಾ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿಯ ಒಂದು ಕೆರೆ, ಅಗ್ರಹಾರ ಕೆರೆ, ಕಳ್ಳಂಬೆಳ್ಳ ಹೋಬಳಿಯ ಕೆರೆಗಳು, ಗುಬ್ಬಿ ತಾಲೂಕಿನ ಕುರುಬರಳ್ಳಿ ಕೆರೆ. ಇದು ನಮ್ಮ ಸರ್ಕಾರ ಇದ್ದಾಗ ಆಡಳಿತ ಅನುಮೋದನೆ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಕೊಟ್ಟಿದ್ರು ಇನ್ನೂರ ಐವತ್ತಾರು ಕೋಟಿ. ಇದಕ್ಕಾದ್ರು ಏನಾದ್ರು ಶಂಕುಸ್ಥಾಪನೆ ಮಾಡ್ತಾರೆ ಅಂತ ನೋಡಿದ್ವು. ಸುಮಾರು ಇದರಲ್ಲಿ ಒಂದು ಐವತ್ತು ಕೆರೆಗಳಿಗೆ ನೀರು ಕುಡಿಸುವಂಥದ್ದು, ಐವತ್ತೆಂಟು ಕೆರೆಗಳಿಗೆ ನೀರನ್ನು ಹಾಯಿಸುವಂಥದ್ದು ಒಂದು ಅಪ್ರೂವಲ್ ಆಗಿತ್ತು ಎತ್ತಿನ ಹೊಳೆ ಯೋಜನೆಯಿಂದ. ನೀರಾವರಿ ಯೋಜನೆ ಬಹಳ ಮುಖ್ಯವಾದ ಒಂದು ಯೋಜನೆ. ಅಂದರೆ ಕೋರ ಮತ್ತು ಬೆಳ್ಳಾವಿ ಮತ್ತು ಬುಕ್ಕಾಪಟ್ಟಣ, ಕಳ್ಳಂಬೆಳ್ಳ ಮತ್ತು ಗುಬ್ಬಿ ತಾಲೂಕಿನ ಕುರುಬರಳ್ಳಿ ಕೆರೆ, ಇಷ್ಟು ಕೆರೆಗಳಿಗೆ ಸುಮಾರು ಐವತ್ತು ಕೆರೆಗಳಿಗೆ ಹೇಮಾವತಿ ಎತ್ತಿನೊಳೆ ನೀರನ್ನು ಹರಿಸುವಂಥ ಯೋಜನೆ. ಇದಕ್ಕೂ ಕೂಡ ಶಂಕುಸ್ಥಾಪನೆ ಇಲ್ಲ, ಇದ್ರ ಬಗ್ಗೆ ಆಡಳಿತಾತ್ಮಕ ಅನುಮೋದನೆಯೂ ಕೂಡ ಇಲ್ಲ. ಇನ್ನು ಮೂರನೇದು ಮಧುಗಿರಿ ಮತ್ತು ಕೊರಟಗೆರೆ, ಇಬ್ಬರು ನಮ್ಮ ಜಿಲ್ಲೆಯಲ್ಲಿ ಮಿನಿಸ್ಟರ್ ಇದ್ದಾರೆ. ನಾವು ಬಹಳ ಸಂತೋಷ ಪಟ್ಟು ಅವರಿಬ್ಬರು ಮಿನಿಸ್ಟರ್ ಆದಾಗ ಸೀನಿಯರ್ಗಳು ನಮ್ಮ ಪರಮೇಶ್ ಸಾಹೇಬರು ಮತ್ತು ರಾಜಣ್ಣ ಸಾಹೇಬರು, ಅವರಿಗೆ ಒಂದು ಎತ್ತಿನೊಳೆಯಿಂದ ವಾಟರ್ ಅಲೋಕೇಶನ್ ಆಗಿತ್ತು ಮಧುಗಿರಿ ಮತ್ತು ಕೊರಟಗೆರೆಗೆ. ಸುಮಾರು ಒಂದು ಆಡಳಿತಾತ್ಮಕ ಅನುಮೋದನೆಯನ್ನು ಕೊಟ್ಟಿದ್ದಾರೆ ಇನ್ನೂರ ಎಂಬತ್ತೈದು ಕೋಟಿನ ಕೊರಟಗೆರೆ ತಾಲೂಕಿನ ಅಂತರ್ಜಲ ವೃದ್ಧಿಗೆ ಅರವತ್ತೆರಡು ಕೆರೆಗಳಿಗೆ. ಯಾವತ್ತು ಕೊಟ್ಟಿದ್ದಾರಪ್ಪ ದಿನಾಂಕ ಅಂತ ಹೇಳಿದ್ರೆ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಡಳಿತಾತ್ಮಕ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಒಂದು ಗೆಜೆಟ್ ಕೂಡ ಆಗಿದೆ ರಾಜ್ಯಪಾಲರು ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಅಂದರೆ ಸುಮಾರು ಇನ್ನೂರ ಎಂಬತ್ತೈದು ಕೋಟಿ ಇದು. ಇದು ಆದರೆ ಕೊರಟಗೆರೆಯಲ್ಲಿ ಅರವತ್ತೆಂಟು ಕೆರೆಗೆ ಹೇಮಾವತಿ ನೀರು ಬರುತ್ತೆ, ಎತ್ತಿನೊಳೆ ನೀರು ಬರುತ್ತೆ. ಇದ್ರ ಬಗ್ಗೆನೂ ಗುದ್ಲಿ ಪೂಜೆ ಇಲ್ಲ, ಶಂಕುಸ್ಥಾಪನೆ ಇಲ್ಲ. ಎರಡನೇದು ಮಧುಗಿರಿಯಲ್ಲಿ ರಾಜಣ್ಣವರಿರುವಂಥ ಕ್ಷೇತ್ರ, ಅಲ್ಲಿ ಕೂಡ ಅಂತರ್ಜಲ ವೃದ್ಧಿಗೆ ನಲವತ್ತೈದು ಕೆರೆಗಳಿಗೆ ಸರ್ಕಾರ ಆಡಳಿತಾತ್ಮಕ ಅನುಮೋದನೆಯನ್ನು ಕೊಟ್ಟಿದೆ, ಸುಮಾರು ಇನ್ನೂರ ಅರವತ್ತೆಂಟು ಕೋಟಿ. ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಡಳಿತಾತ್ಮಕ ಅನುಮೋದನೆ ಕೊಟ್ಟಿದೆ. ಗೆಜೆಟ್ ಬಂದು ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಿದೆ. ಗೆಜೆಟ್ ಅಂದರೆ ಜೂನ್ ತಿಂಗಳಲ್ಲಿ ಆಗಿದೆ. ಜೂನ್ ತಿಂಗಳಲ್ಲಿ ಆಗಿರೋದು ಈಗಾಗಲೇ ಡಿಸೆಂಬರ್ ಬರ್ತಾ ಇದ್ದಾರೆ ಸಿದ್ದರಾಮಯ್ಯವರು. ಜೂನ್ ಅಂತ ಅಂದರೆ July, August, September, October, November, ಐದು ತಿಂಗಳಾದರೂ ಕೂಡ ಇದಕ್ಕೆ ಟೆಂಡರ್ ಕರೆದು ಗುದ್ಲಿ ಪೂಜೆ ಮಾಡೋದಾಯಿತು. ಇದಕ್ಕೆ ಗುದ್ಲಿ ಪೂಜೆ ಕೊರಟಗೆರೆಗೂ ಇಲ್ಲ, ಮಧುಗಿರಿಗೂ ಇಲ್ಲ. ನಮ್ಮ ಕಾಲದಲ್ಲಿ ಕೋರಾ ಮತ್ತು ಬೆಳ್ಳಾವಿ ಕೆರೆಗೆ ಇನ್ನೂರ ಐವತ್ತಾರು ಕೋಟಿ ಕೊಟ್ಟಿರೋದನ್ನು ಕೂಡ ಇಲ್ಲಿವರೆಗೂ ಕೂಡ ಟೆಂಡರ್ ಕರೆದಿಲ್ಲ. ನಾನು ಸಿದ್ದರಾಮಯ್ಯನವ್ರಿಗೆ ಕೇಳ್ತಾ ಇದ್ದೇನೆ, ಕೊನೆ ಪಕ್ಷ ಎತ್ತಿನೊಳೆ ನೀರಾದ್ರೂ ಈಗ ಯಾವ್ಯಾವುದಕ್ಕೆ ಇದೆ ಅಲೋಕೇಶನು ಅಲ್ಲಿಗಾದ್ರೂ ಯಾವತ್ತು ತರ್ತೀರಾ ಅಂತ ಕೂಡ ಅವ್ರು ಹೇಳೋದಕ್ಕೆ ಏನೂ ಇಲ್ಲ. ಎಮ್ಮ ಎತ್ತಿನೊಳೆ ತಂದು ಇಲ್ಲಿ ಬಂದು ಪೂಜೆ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರ್ತಿತ್ತು. ಕ್ರಿಕೆಟ್ ಸ್ಟೇಡಿಯಂ ಅಂತೆ, ಅದು ಯಾರು ಬಡವ್ರ ಮಕ್ಕಳಿಗೆ ಏನಾಗುತ್ತೆ, ರೈತರ ಮಕ್ಕಳಿಗೆ ಏನಾಗುತ್ತೆ ಅದರಿಂದ ಸ್ಟೇಡಿಯಮ್ಮಿಂದ? ಯಾರೋ ಶ್ರೀಮಂತರು ಕ್ರಿಕೆಟ್ ಆಡುವಂಥವ್ರು, ಕ್ರಿಕೆಟ್ ಬೆಟ್ ಆಡುವಂಥವ್ರಿಗೆ ಏನೋ ಅನುಕೂಲ ಆಗ್ಬೋದು. ನಮಗೆ ಅದರಿಂದ ಈ ಕ್ಷೇತ್ರದಲ್ಲಿ ಯಾವುದೇ ಅನುಕೂಲ ಆಗಲ್ಲ.